ಬರ್ದಂಗಿರುತ್ತೆ.
ರಾತ್ರಿ ಹೊತ್ತು ಹೋಗಿ ಅಲ್ಲಿ ಮನೆ ಕೇಳ್ತಾವ ಅಮ್ಮ.
ಅಜ್ಜಿ, ನಿಮಗೆ ಪಿಂಚಣಿ ಏನಾರು ಬರ್ತಾವಾ? ಎಷ್ಟು ಬರ್ತೈತೆ ಅಜ್ಜಿ? ಹಾಂ, ಸಾವಿರ ಇನ್ನೂರು ಬರ್ತೈತೆ. ಅದು ಬಿಟ್ಟರೆ ಜೀವನಕ್ಕೆ ಬೇರೆ ಏನು ಆಧಾರ ಇಲ್ಲ. ಈ ಜಾಗ ಯಾವ್ದಿದು? ಗೌರ್ಮೆಂಟ್ ಜಾಗ ನಿಮ್ದಾ? ಹಾಂ, ಹಾಸ್ಪಿಟ್ಲ್ ಇದು. ನಿಮ್ಮ ಸೈಟು ಮನೆ ಏನಿಲ್ಲ. ಮುಂಚಿಂದ ಎಲ್ಲಿದ್ರು ವಾಸ ನೀವು? ಅಣ್ಣಾರ ಮನೇಲಿದ್ರು. ಪಂಚಾಯತಿ ಪಿ ಡಿ ಒ ಏನಂತಾರೆ? ಹಾಂ, ತಹಸೀಲ್ದಾರ್ ಏನಾರು ಅರ್ಜಿ ಕೊಟ್ಟಿದ್ದೀರಾ? ಸಮಾಜ ಕಲ್ಯಾಣ ಏನು ಇದು ಮಾಡ್ತಾ ಇಲ್ಲ. ಅಜ್ಜಿ, ನಿಮ್ಮ ಮೂಲ ಯಾವ್ದು? ಯಾವ ಜನಾಂಗ? ನಿಮ್ಮ ಜನಾಂಗ ಯಾವುದು ಹೇಳಿ? ಯಾವ ಜನಾಂಗ ಅಂತ ಹೇಳಿ. ಏನಿಲ್ಲ. ಏಕೆ ಅದು ಆದಿ ಕರ್ನಾಟಕ. ಯಾವುದೇ ಥರ ಸವಲತ್ತುಗಳು ಇಲ್ಲದೆ ಅದು.
ಕಳೆ ಬಿಡ್ತಾನೆ ಐತೆ ಸೈಟು ಕೊಡ್ತೀನಿ ಕೊಡ್ತೀನಿ ಅಂತ ಅಲ್ಲೇ ಹೇಳ್ಯಾರಿ. ಏನು ಮಾಡಿಲ್ಲ, ಸುಮ್ಮನೆ ವೇಸ್ಟು.
ಎಲ್ಲರಿಗೂ ಹೇಳ್ತಾರೆ.
ತಹಶೀಲ್ದಾರ್ಗೆ ಅರ್ಜಿ ಕೊಟ್ಟಿದ್ದೀರಾ?
ಎಲ್ಲ ಕೊಟ್ಟರು.
ಇಲ್ಲಿಂದಲೇ ನಾಲ್ಕು ಐದು ಸಲ ಅರ್ಜಿ ಕೊಟ್ಟಿದ್ದೀವಿ ಸರ್. ಮನೆ ಇಲ್ದರಿಗೆ ಸೈಟ್ ಕೊಡ್ತೀವಿ ಅಂತ ಹಾಕಿಸ್ಕೊಂಡವ್ರೆ. ಸೈಟ್ ಇರೋರ್ಗೆ ಮನೆ ಇಲ್ಲ. ನಮ್ಮ ಹತ್ರ ಸೈಟು ಇಲ್ಲ, ಮನೇನೂ ಇಲ್ಲ. ನಾವತ್ತಿಗೆ ಅರ್ಜಿನ ನಾಲ್ಕು ಸಲ ಹಾಕಿಸ್ಕೊಂಡವ್ರೆ. ಒಂದ್ ಸಲೆಗೂ ಸೈಟ್ ಕೊಡ್ತೀವಿ ಬರ್ರಿ ಇಂದಿಲ್ಲ, ಮನೆ ಕೊಡ್ತೀವಿ ಬರ್ರಿ ಇಂದಿಲ್ಲ. ನಾವು ಸುಮ್ಮನೆ ನಾವು ಇದೀವಿ ಅಂತ ಇದೀವಿ ಅಷ್ಟೇ ಈ ಊರಲ್ಲಿ.
ನಿನ್ನ ಹೆಸರೇನಮ್ಮ?
ನನ್ನ ಹೆಸರು ರಂಜಿತಾ.
ಯಾವ ಊರು?
ನಮ್ದು ಇದೇ ಊರು, ಬಳೂನೇರು.
ಇದ್ದರಿಗೆ ಕೊಡ್ತಾರೆ ಹೊರತು ಇಲ್ದರ್ಗೆ ಏನು ಕೊಡ್ತಿಲ್ಲ. ಚೆನ್ನಾಗಿರೋರ್ಗೆ ಚೆನ್ನಾಗಿರೋ. ನಾವು ನೋಡಲ್ಲಿ ಹತ್ತು ರೂಪಾಯಿ ತರಬೇಕು, ಇಲ್ಲಿ ತಿನ್ಬೇಕು.